ಅಯ್ಯಯ್ಯೋ ಅನ್ಯಾಯ! ಏನಿದು ರಾಜ್ಯ, ಏನಿದು ರಾಜ್ಯ? ಗುಂಡಾ ರಾಜ, ಗುಂಡಾ ರಾಜ! ಏನಿದು ರಾಜ್ಯ, ಏನಿದು ರಾಜ್ಯ? ಗುಂಡಾ ರಾಜ, ಗುಂಡಾ ರಾಜ! ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ! ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ! ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ!
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ?
ನ್ಯಾಯ ಬೇಕು! ನ್ಯಾಯ ಬೇಕು! ಗೆಲ್ಲುವ ತನಕ ಹೋರಾಟ!
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ!
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ!
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು! ನ್ಯಾಯ ಬೇಕು!
ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಏನಿದು ರಾಜ್ಯ, ಏನಿದು ರಾಜ್ಯ?
ನ್ಯಾಯ ಬೇಕು! ಅನ್ಯಾಯ! ಅನ್ಯಾಯ! ಗುಂಡಾ ರಾಜ, ಗುಂಡಾ ರಾಜ!
ಏನಿದು ರಾಜ್ಯ, ಏನಿದು ರಾಜ್ಯ?
ಗುಂಡಾ ರಾಜ, ಗುಂಡಾ ರಾಜ!
ಎಲ್ಲಿಯ ತನಕ
ನ್ಯಾಯ ಬೇಕು! ಅನ್ಯಾಯ!
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮೇಗೌಡರಿಗೆ, ಶಿವರಾಮೇಗೌಡರಿಗೆ! ಸೌಜನ್ಯಗೆ ನ್ಯಾಯ ಕೊಡಿಸಲು ಯಾರ ಹೊಣೆ? ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ!
ಸೌಜನ್ಯಗೆ ನ್ಯಾಯ ಕೊಡಿಸಲು ಯಾರ ಹೊಣೆ? ಯಾರ ಹೊಣೆ?
ನಮ್ಮ ಹೊಣೆ, ನಮ್ಮ ಹೊಣೆ!
ಸೌಜನ್ಯ ಯಾರು?
ನಮ್ಮ ಮನೆಗಳು!
ಸೌಜನ್ಯ ಯಾರು?
ನಮ್ಮ ಮನೆಗಳು!
ಬೇಕೇ ಬೇಕು.
ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ!
ಬೇಕು.
ನ್ಯಾಯ ಬೇಕು!
ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ಆನೇಕಲ್ ನಗರಾಧ್ಯಕ್ಷರಾದ ಆನಂದರವರ ನೇತೃತ್ವದಲ್ಲಿ ಇವತ್ತು ಸೌಜನ್ಯಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಮಂಜುನಾಥ ಸ್ವಾಮಿ ಪಾದಕ್ಕೆ ವಂದಿಸ್ತಾ, ನಾವು ಮಂಜುನಾಥ ಸ್ವಾಮಿ ವಿರೋಧಿಗಳಲ್ಲ. ಮಂಜುನಾಥನಿಗೆ ಹರಕೆ ಕೊಟ್ಟು, ನಾವು ಮುಡಿ ಕೊಟ್ಟು ಸೌಜನ್ಯಕ್ಕೆ ನ್ಯಾಯ ಕೊಡ್ಸಿ ಅಂತ ಕೇಳೋರು. ಹಾಗಾಗಿ ಏನೇ ಷಡ್ಯಂತ್ರ ಮಾಡೋರು ಮಂಜುನಾಥ ಸ್ವಾಮಿ ನೋಡ್ಕೊಳ್ಳಿ. ಏನು ಇಷ್ಟು ಕಾಳಜಿ ವಹಿಸ್ತಾರಲ್ಲ, ಆ ಕಾಳಜಿ ವಹಿಸೋದ್ರ ಜೊತೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು ಈಗಾಗಲೇ ಆ ಇನ್ಸ್ಪೆಕ್ಟ್ರು ಮತ್ತು ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿದ್ರೆ ಸೌಜನ್ಯಗೆ ನ್ಯಾಯ ದೊರಕ್ತಾ ಇತ್ತು. ಹಾಗಾಗಿ ಒಂದಷ್ಟು ಮೀಡಿಯಾಗಳು ಏನು ಬಿಂಬಿಸೋದೇ ಬಿಂಬಿಸೋದು, ಬಿಂಬಿಸೋದೇ ಬಿಂಬಿಸೋದು, ಅದಾಗಬಾರ್ದು. ಯಾಕೆಂತಂದರೆ ಸೌಜನ್ಯ ಒಂದು ಹೆಣ್ಮಗಳು, ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದಾದರೆ ಇಡೀ ರಾಜ್ಯದಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಒಂದಷ್ಟು ಕೆಲವು ಸಂಘಟನೆಗಳು ಮಾಡ್ತವೆ, ಜನ ಪರ, ಎಲ್ಲ ದಲಿತ ಪರ, ಕನ್ನಡ ಪರ, ಒಂದಷ್ಟು ಜನಪರ ಕಾಳಜಿ ಉಳ್ಳ ಸ್ವಾಭಿಮಾನದವರು ಸೌಜನ್ಯಕ್ಕೆ ಹೋರಾಟ ಮಾಡ್ತಾನೆ ಹೋಗಿ ಕಳೆದ 13 ವರ್ಷಗಳಿಂದ ಜೀವಂತ ಸಾಕ್ಷಿಯಾಗಿ ಉಗ್ರ ಕಾಳಿಯಾಗಿ ಮಂಜುನಾಥನ ಕೃಪೆಗೆ ಪಾತ್ರರಾಗಿ ಆಕೆ ಉಗ್ರ ಕಾಳಿ ಆಗ್ತಾ ಇದ್ದಾಳೆ. ಏನು ಯಾವತ್ತು ಸಂಹಾರ ಆಗುತ್ತೋ ಏನು ಆವತ್ತು ನಮ್ಮ ಕರ್ನಾಟಕಕ್ಕೆ ಶಾಂತಿ ಸಿಗಲಿ ಅನ್ನೋದು ಒಂದು ಆಸೆ. ಯಾಕೆಂದ್ರೆ ಇಂಥ ಹೆಣ್ಣು ಮಗಳು ಒಂದಷ್ಟು ಏನು ಆನೆ ಮಾವುತ, ಪದ್ಮಾವತಿ, ವೇದವಲ್ಲಿ ಹಲವಾರು ಏನು ಒಂದು ಪವಿತ್ರ ಕ್ಷೇತ್ರದಲ್ಲಿ ಈ ಥರ ಘಟನೆಗಳು ಆಗಬಾರ್ದು. ಯಾರು ಅತ್ಯಾಚಾರಿಗಳಿದಾರೋ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಆ ಕಠಿಣ ಶಿಕ್ಷೆ ಆಗೋ ನೆಪದಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ಕ್ರಮಬದ್ಧತೆ ವಹಿಸಬೇಕಾಗಿತ್ತು. ಯಾಕೆ ಅಂದ್ರೆ ಹೇಳಿದ್ರು, ಏನೋ ಒಂದಷ್ಟು ಜನ ನಾವು ಧರ್ಮರಕ್ಷಕರು ಧರ್ಮರಕ್ಷಕರು ಅಂತ ಕೇಳ್ತಾರೆ. ನೀವೇನ್ ಧರ್ಮರಕ್ಷಕರಪ್ಪ? ಆ ಹೆಣ್ಮಗಳು ಕೊಲೆ ಆಗಿ ಸತ್ತಿದ್ದಾಳೆ, ಆಕೆಗೆ ನ್ಯಾಯ ಕೊಡ್ಸ್ರಿ, ಅದು ಧರ್ಮ, ಅದು ಧರ್ಮ, ನಿಜವಾದ ಧರ್ಮ ಅದು. ಸತ್ಯ, ಧರ್ಮ, ನ್ಯಾಯ ಏನಾದ್ರೂ ಇದ್ರೆ ಸೌಜನ್ಯಗೆ ನ್ಯಾಯ ದೊರಕಬೇಕು ಅಲ್ವಾ? ಹೌದಲ್ವಾ? ಯಾಕೆ ಅಂದ್ರೆ ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸತ್ಯ, ಧರ್ಮ, ನ್ಯಾಯ ಏನಾದ್ರು ಇದ್ರೆ ಸೌಜನ್ಯ ಅತ್ಯಾಚಾರಿ ಕೊಲೆಗಡುಕರಿಗೆ ಶಿಕ್ಷೆ ಆಗ್ಬೇಕಾಗಿತ್ತು. 13 ವರ್ಷ ಆಯ್ತು, ಇನ್ನೂ ಶಿಕ್ಷೆ ಆಗಿಲ್ಲ, ಇನ್ನು ಹೋರಾಟನೇ ಮಾಡ್ತಾ ಇದೀವಿ. ಆಮೇಲೆ ಏನೋ ಒಂದು ಆ ನೆಪದಲ್ಲಿ ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತಾರೆ ಅಂತ ಒಂದಷ್ಟು ಬೇರೆ ಬೇರೆ. ನಾವು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡಲ್ಲ, ನಿಜವಾದ ಭಕ್ತರು ನಾವು. ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ನಿಜವಾದ ಭಕ್ತರು ನಾವು, ಅದು ತಿಳ್ಕೋಬೇಕು. ಮೊದಲು ಆ ಅಪ್ಪನಿಗೆ ನಮಸ್ಕಾರ ಮಾಡಿ ಭಗವಂತ ಸೌಜನ್ಯಕ್ಕೆ ನ್ಯಾಯ ಕೊಡ್ಸಪ್ಪ ಅಂತ ಕೇಳ್ತೀವಿ. ಆದ್ರೆ ಅಪವಿತ್ರ ಮಾಡೋರು, ಆ ಅಪವಿತ್ರ ಮಾಡೋರು ಅಲ್ಲೇ ಇದ್ದಾರೆ. ಅದನ್ನ ಪಾವಿತ್ರತೆ ಆಗ್ಬೇಕಾಗಿದೆ, ಆ ಪಾವಿತ್ರತೆ ಆಗ್ಬೇಕಾಗಿದೆ. ಹಾಗಾಗಿ ಧರ್ಮಸ್ಥಳದಲ್ಲಿ ಯಾರೋ ಒಂದಷ್ಟು ಹೇಳಿಕೆ ಕೊಟ್ಕೊಂಡು ಇಲ್ಲ ಸಲ್ಲದ ಮಾಡ್ತಾರೋದಂದ್ರೆ ಅವ್ರ ಶಿಕ್ಷೆ ಆಗಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ಅಜೆಂಡಾ, ನಮ್ಮ ಮನೆ ಮಗಳು ಸೌಜನ್ಯಗೆ 13 ವರ್ಷ ಆದ್ರೂ ನ್ಯಾಯ ದೊರಕಲಿಲ್ವಲ್ಲ, ಇದೊಂದು ದುರಂತ ಅಲ್ವಾ? ಹಾಗಾಗಿ ಸೌಜನ್ಯ ಅತ್ಯಾಚಾರ ಆಗಿರೋದು ಸುಳ್ಳ, ಕೊಲೆ ಆಗಿರೋದು ಸುಳ್ಳ, ಮತ್ತೆ ಮಾಡಿದವ್ರು ಯಾರು? ಮಾಡಿದವ್ರು ಯಾರು? ಯಕ್ಷ ಪ್ರಶ್ನೆ ಅಲ್ವಾ? ಏನು ಮಂಜುನಾಥ ಸ್ವಾಮಿನ ಯಾರು ಉಳಿಸ್ಬೇಕಾಗಿಲ್ಲ, ನಾವು ಮಂಜುನಾಥ ಸ್ವಾಮಿ ಆಶೀರ್ವಾದದಲ್ಲಿದ್ದೀವಿ. ಏನೋ ಒಂದಷ್ಟು ಜನ ಕೇಸರಿ ಶಲ್ಯಗಳು ಹಾಕೊಂಡು ಹೋಗ್ಬಿಟ್ಟು ಮಂಜುನಾಥ ಸ್ವಾಮಿನ ಉಳಿಸ್ತೀವಿ, ಮಂಜುನಾಥ ಸ್ವಾಮಿ ಉಳಿಸ್ತೀವಿ, ಹೋಗಿ, ಏನು ಅಭ್ಯಂತರ ಇಲ್ಲ. ಆದ್ರೆ ಈ ರಾಜಕೀಯ ದೊಂಬರಾಟವನ್ನು ಬಿಟ್ಟು ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಅಲ್ವಾ? ಸೌಜನ್ಯ ನ್ಯಾಯ ಸಿಗಲಿ ಅಂತ ಹೇಳಿ. ಅದು ಹೆಣ್ಮಗಳು ಸೌಜನ್ಯ, ಮಾವುತ, ಆನೆ ಮಾವುತ, ಪದ್ಮಾವತಿ, ವೇದವಲ್ಲಿ ಹಲವಾರು. ನಾನು ಹೇಳ್ತೀನಿ, ಹೋಗೋರು ಧರ್ಮರಕ್ಷಕರು ಹೋಗೋರು ಜೊತೆಗೆ ಒಂದಷ್ಟು ಹೆಣ್ಮಕ್ಳು ಕರ್ಕೊಂಡು ಹೋಗ್ಬೇಕು. ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳು ಕರ್ಕೊಂಡು ಹೋಗ್ಬೇಕಲ್ಲ.
ಹಾಗಾಗಿ ದಯಮಾಡಿ ನಮ್ಮ ಏನು ನಾವು ಇವತ್ತೊಂದು ದಿನ ನಮ್ಮ ಸತ್ಯ ಧರ್ಮ ನ್ಯಾಯ ಉಳಿಯೋದಾದ್ರೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಸೌಜನ್ಯನ್ನ ಮಹಾಕಾಳಿಯಾಗಿ ಮಾಡ್ತಾ ಇದ್ದಾರೆ. ಯಾವತ್ತು ಸಂಹಾರ ಆಗುತ್ತೋ ಹಾಗೇ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ವತಿಯಿಂದ ಸಾಂಕೇತಿಕವಾಗಿ ಏನು ದೀಪ ಹಚ್ಚೋ ಮುಖಾಂತರ ನಾವು ಇವತ್ತು ದಿನ ಸಾಂಕೇತಿಕವಾಗಿ ಒಂದು ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಮತ್ತೆ ಸೌಜನ್ಯ ಹೋರಾಟಗಾರನ ಹತ್ತಿಕ್ಕೋದು ಏನು ಆ ಮಹೇಶಣ್ಣ ಮತ್ತು ಇನ್ನೂ ಹಲವಾರು ಏನು ಅವ್ರನ್ನ ಅದನ್ನು ಬಂಧಿಸೋದು, ಅದು ಯಾರೋ ಅವರು MLA ಅವ್ರು ಹೇಳಿದ್ದನ್ನ ಅವ್ರನ್ನ ಬಂಧಿಸೋದು ಬಿಟ್ಬಿಟ್ಟು ಇವ್ರನ್ನ ಬಂಧಿಸ್ತಾರೆ ಅಂತಂದ್ರೆ ಅದು ಯಾವ ನ್ಯಾಯ? ಅದು 2 ವರ್ಷ ಆದಮೇಲೆ ಇದೇನು ಸೌಜನ್ಯ ಏನು ದಿಕ್ತಪ್ಸೋದಕ್ಕ ಸೌಜನ್ಯ ನ್ಯಾಯ ಕಳಂಕ ಮಾಡ್ಕೊಂಡಿದ್ದೀರ. ಹಾಗಾಗಿ ಅದನ್ನ ದಿಕ್ತಪ್ಸೋ ನಿಟ್ಟಿನಲ್ಲಿ ಏನು ಒಂದಷ್ಟನ್ನ ಹೋರಾಟಗಾರನ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಅವ್ರು ಜೈಲಿಗಟ್ಟಿದ್ರೆ ಯಾರು ಜಗ್ಗಲ್ಲ, ಹೋಗೋದಿಲ್ಲ, ಇನ್ನೂ ಜಾಸ್ತಿ ಹೋಗ್ತದೆ. ಮಹೇಶ್ ಅಣ್ಣನ ಪರವಾಗಿ ಸಾಕಷ್ಟು ಹೋರಾಟಗಾರರಿದ್ದಾರೆ, ನಾವು ಕೂಡ ಜೊತೆಲಿರ್ತೀವಿ. ಸತ್ಯ ಧರ್ಮ ನ್ಯಾಯ ಹೊರಗಡೆ ಬರ್ಬೇಕು, ಯಾರು ಅತ್ಯಾಚಾರಿಗಳು ಅವ್ರಿಗೆ ಶಿಕ್ಷೆ ಆಗ್ಬೇಕು. ನಾವು ಯಾರ ಪರವಾಗಿಯೂ ಇಲ್ಲ. ಯಾರು ಸೌಜನ್ಯ ನ್ಯಾಯ ಕೇಳ್ತಾರೋ ಅವ್ರ ಪರವಾಗಿರ್ತೇವೆ, ಯಾರು ಸೌಜನ್ಯಕ್ಕೆ ನ್ಯಾಯ ಕೇಳ್ತಾರೋ ಅವ್ರ ಪರವಾಗಿರ್ತೇವೆ. ಯಾವ ರಾಜ್ಯ ಸರ್ಕಾರ ಆಗಲಿ, ಆ ಗೃಹ ಮಂತ್ರಿ ಹೇಳ್ತಾರೆ, ಆ ಗೃಹ ಮಂತ್ರಿ ಮುಗಿದು ಹೋದ ಕತೆ ಅಂತ. ಏನಿದು, ನೀವೊಬ್ಬ ಗೃಹ ಮಂತ್ರಿಯಾಗಿ ಹೇಳಿಕೆ ಮಾತಾ? ಆ DK Shivakumar ಅವ್ರು ಹೇಳ್ತಾರೆ ಏನು ಒದ್ದು ಒಳಗಾಕ್ರಿ ಅಂತ. ಹೌದು ಸ್ವಾಮಿ, ನೀವು ಒದ್ದು ಒಳಗಡೆ ಜೈಲ್ಗೆ ಹೋಗಿನೇ ಬಂದಿರೋದು, ನೆನಪಿಟ್ಕೊಳ್ಳಿ. ದಯವಿಟ್ಟು ಮಾತಾಡ್ಬೇಕಾದ್ರೆ ಒಬ್ಬ ಹೋರಾಟಗಾರರ ಮೇಲೆ ಬಹಳ ಸ್ವಲ್ಪ ಹಿಡ್ತಾ ಇರಲಿ ಅಂತ ನಾನು ಮನವಿ ದಯವಿಟ್ಟು. ಯಾಕೆಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅತ್ಯಾಚಾರದ ಮಾಡೋ ಕೊಲೆಗಳನ್ನ ಕೊಲೆಗಳಿಗೂ ಗೊತ್ತಿದೆ, ಏನು ಎಲ್ಲ ಸಾರ್ವಜನಿಕರಿಗೂ ಗೊತ್ತಾಗ್ತದೆ ಇಂಥವ್ರು ಇದೆ ಅಂತ. ಅಲ್ಲಿ ಕಣ್ಣು ಮುಂದೆ ಇರೋದು ಅರೆಸ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಇನ್ನೆಷ್ಟು ಮಾತ್ರ ನ್ಯಾಯ ಕೊಡ್ತೀರಿ? ಹಾಗಾಗಿ ದಯವಿಟ್ಟು ಸೌಜನ್ಯ ನ್ಯಾಯ ಸಿಗುವವರೆಗೂ ನಾವು ಏನೋ ಸೌಜನ್ಯ ಮನೆ ಚಲೋ ಅನ್ನೋ ನಿಟ್ಟಿನಲ್ಲಿ ನಾವು ಹೋಗ್ಬೇಕಾಗ್ತದೆ. ಎಲ್ರಿಗೂ ನಮಸ್ಕಾರ.